ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ ನಮಸ್ಕಾರ. ಸ್ನೇಹಿತರೆ, ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕೆಂದರೆ ಒಂದು ಲೈಕು ನಿಮ್ಗೆ ನಮಗೆ ಒಂದು ಬಲ ಇದ್ದಂಗೆ ನಿಮ್ಮ ಲೈಕು. ಅದರಿಂದನೇ ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ರೇಷ್ಮೆ ಮನೇನ ಯಾವ ರೀತಿ ಸ್ವಚ್ಛ ಮಾಡಬೇಕು, ಸ್ವಚ್ಛ ಮಾಡಿದ್ರೆ ರೇಷ್ಮೆ ಹುಳ ಯಾವ ಥರ ನಮಗೆ ಚೆನ್ನಾಗಾಯ್ತವೆ, ಅದ್ರ ಬಗ್ಗೆ ವಿಷಯನ ತಿಳಿಸೋಣಂತೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ನಾನು ಹೆಚ್ಚಿಗೆ ಮಾರ್ಕೆಟ್ಗೆ ಗೂಡು ತಗೊಂಡು ಹೋದಾಗ ಪದೇ ಪದೇ ನಮ್ಮ ರೈತರುಗಳು ಅಕ್ಕಪಕ್ಕ ಮಾತಾಡ್ತಾ ಇರ್ತಾರೆ. ಅದನ್ನ ಕೇಳಿ ತಿಳ್ಕೊಂಡಿದ್ದೀನಿ, ಕೆಲವ್ರನ್ನ ಕೇಳಿದ್ದೀನಿ, ನೀವು ಮನೆಗೆ ಯಾವ ಥರ ಔಷಧಿ ಹೊಡಿತೀರಿ ಅದ್ರ ಬಗ್ಗೆ ಹೇಳ್ರಿ ಅಂತ. ಸ್ನೇಹಿತರೆ, ಕೆಲವೊಂದು ಜಾಸ್ತಿ ಜನ ಹೇಳ್ತಾರೆ, ನಾವು ಮನೆಗೆ ಪೂರ್ತಿ ಡೆಕಾಯಿಲೆ ಹೊಡೆಯೋದು, ಇನ್ಯಾವುದೋ ಔಷಧಿನ ನಾವು ಸಿಂಪಡಣೆ ಮಾಡಲ್ಲ ಅಂತಾರೆ. ಆವಾಗ ಅವರು ಆಕಳಿಗೂಡು ಮಾರ್ಕೆಟಲ್ಲಿ ಕೇಳಿದಾಗ ಸ್ನೇಹಿತರೆ, ನಾನು ಏನಾರ ಹೋಗಿ ಒಬ್ಬರು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಹಿಂಗೆ ಗೂಡು ತಗೊಂಬಂದಿರ್ತಾರೆ. ಯಾಕೆ ಆಕಳಿ ಕೂಡ ಇಷ್ಟೊಂದು ತಗೊಂಬಂದಿರಲ್ಲ, ಯಾಕೆ ಈ ಥರ ಅಂತ ಕೇಳಿದಾಗ, ಹುಳ ಮನೆಯಲ್ಲಿ ಹಾಲು ಮುಳುಗಂಟು ಈ ಥರ ಒಂದು ರೀಸನ್ನ ಕೊಡ್ತಾರೆ. ಯಾಕೆಂದರೆ ಸ್ನೇಹಿತರೆ, ಈ ಜನವರಿ ಫೆಬ್ರವರಿ ಟೈಮಲ್ಲಿ ಒಳ್ಳೆ ಬೆಳೆ ಬೆಳಿಬೋದು, ಸಿ ಬಿ ಆಗಲಿ ಸಿ ಎಸ್ ಆರ್ ಆಗಲಿ, ಡಿಸೆಂಬರಿಂದ ಜನವರಿ ಫೆಬ್ರವರಿ ಟೈಮ್ ಮೂರು ತಿಂಗಳು ಒಳ್ಳೆ ಬೆಳೆ ಬೆಳೆಯೋದು, ಮೂರು ನಾಲ್ಕು ತಿಂಗಳು. ಆದರೂ ನಮ್ಮ ರೈತರುಗಳು ಈ ಥರದೊಂದು ಎಡವಟ್ಟು ಮಾಡ್ತಾರೆ. ಯಾಕೆ ಡೆಕಾಲ್ ಹೊಡೆಯೋದು, ನೀವು ಬೇರೆ ಔಷಧಿಗಳನ್ನೆಲ್ಲ ಯಾಕೆ ಸಿಂಪಡಣೆ ಮಾಡಲ್ರಿ ಅಂತ ಕೇಳಿದಾಗ, ಉರಿ ಕಟ್ಟಾಗೋಯ್ತವೆ, ಆದ್ದರಿಂದ ನಾವು ಬೇರೆ ಔಷಧಿಗಳನ್ನ ಸಿಂಪಡಣೆ ಮಾಡಲ್ಲ ಅಂತ ತಿಳಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ರೈತರುಗಳು ನೋಡು, ಇಲ್ಲೇ ಎಡವಟ್ಟಾಗೋದು. ನಾವು ಮನ್ಸ ಚೆನ್ನಾಗಿದ್ರಲ್ಲ ಮುಖ್ಯ, ಮನಸ್ಸು ಚೆನ್ನಾಗಿರ್ಬೇಕು ಮೇನ್ ಮನ್ಸನ್ಗೆ. ಆ ಥರ ಮನೆಯೇ ಮುಖ್ಯ. ರೇ ರೇಷ್ಮೆ ಬೆಳೆಯೋಕ್ಕೆ ಮನೆ ಕ್ಲೀನಾಗಿಲ್ಲ ಅಂದರೆ, ಮನಸ್ಸು ಕ್ಲೀನಾಗಿಲ್ಲ ಅಂದರೆ ಹೇಗೆ ಥರ ಮನ್ಸ ಆತನೋ ಅದೇ ಥರ ಮನೆಯೂ ಕ್ಲೀನಾಗಿ ನಾವು ಮಾಡಿಕೊಂಡ್ರೆ, ನೀಟಾಗಿ ತೊಳೆದು ಆವಾಗ ರೋಗಾಣುಗಳೆಲ್ಲ ಸಾಯ್ತವೆ. ಈ ಸ್ನೇಹಿತರೆ, ರೋಗಾಣುಗಳು ಈ ಮೋಡ ಬಂದಾಗ ಚಳಿಗಾಲದಲ್ಲಿ ಬೇಗ ಸಾಯಲ್ಲ. ಒಳಗಡೆ ಒಂದು ಹಾಲು ಹುಳಿನಲ್ಲಿ ಸಾವಿರಾರು ಕೋಟಿ ರೋಗಾಣುಗಳಿರ್ತವೆ. ಆದ್ದರಿಂದ ಆ ರೋಗಾಣು ಸಾಯ್ಬೇಕಾದ್ರೆ ಒಳ್ಳೆ ಕೆಮಿಕಲ್ ಹಾಕಿ ಬೆಳೆಸಿ ಹೊಡಿಬೇಕು. ನಾನು ಕೇಳಿದಾಗ ಉರಿ ಕಟ್ಟಾಗ್ಬಿಡ್ತಾವೆ ಅಂತ ಕೇಳ್ತೀನಿ. ನಾನು ಅವಾಗ ಹೇಳ್ತೀನಿ ಸ್ನೇಹಿತರೆ, ಉರಿ ಸ್ಟ್ಯಾಂಡು ಎರಡು ಸಾವಿರ ರೂಪಾಯಿ ಕೊಟ್ಟರೆ ಬರ್ತದೆ ಉರಿಗಳು. ಒಂದು ಬೆಳೆಯಲ್ಲಿ ನಿಮಗೆ ಐದು ಸಾವಿರ ಲಾಸ್ ಆದರೆ ವರ್ಷಕ್ಕೆ ಐದು ಬೆಳೆ ಬೆಳಿತೀರಿ, ಎಷ್ಟು ಲಾಸ್ ಆಗ್ಬೋದು ನಿಮಗೆ ಒಂದು ವರ್ಷಕ್ಕೆ? ಒಂದು ಬೆಳೆಗೆ ಐದು ಸಾವಿರ ಲಾಸ್ ಆದರೆ ಲೆಕ್ಕ ಹಾಕೊಳ್ಳಿ, ಡಬಲ್ ಮಾಡ್ಕೊಳ್ಳಿ ಎಷ್ಟಾಯಿತು ಅಂತ. ಅಲ್ಲಿಗೆ ಐದು ಬೆಳೆಗೆ ಎಷ್ಟಾಯಿತು ಲೆಕ್ಕ ಹಾಕೊಳ್ಳಿ. ಐದು ಸಾವಿರ ಅಂದರೆ ಹದಿನೈದು ಸಾವಿರ ಆಯಿತು ಹೆಚ್ಚು ಕಮ್ಮಿ. ಒಂದು ಐದು ಒಂದು ವರ್ಷಕ್ಕೆ ಹದಿನೈದು ಸಾವಿರ ಅಂದರೆ ಸ್ನೇಹಿತರೆ, ಒಂದು ಬೆಳೆಲೇ ಒಂದು ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ ಎಷ್ಟು ವರ್ಷ ಬೆಳೀತಾರೆ ರೈತ, ಎಷ್ಟು ಲಕ್ಷ ಲಾಸ್ ಆದತ್ತು ಅಂತ. ಈ ಥರದೊಂದು ಪದ್ಧತಿ ನಮ್ಮ ರೈತರುಗಳು ಇನ್ನೂ ಬಿಡಬೇಕು. ಎಷ್ಟೋ ಜನ ಮನೇನ ಬರೀ ಡೆಕಾಯಿಲಲ್ಲೇ ತೊಳಿತಾವ್ರೆ, ತೊಳೆದ್ರೆ ರೋಗಾಣುಗಳು ಹೋಗಲ್ಲ. ಆದ್ದರಿಂದ ನಾನಿವತ್ತು ನಮ್ಮ ರೈತರುಗಳಿಗೆ ರೇಷ್ಮೆ ಮನೇನ ಯಾವ ರೀತಿ ತೊಳೆದ್ರೆ, ಸ್ವಚ್ಛ ಮಾಡಿದ್ರೆ ಹಾಲು ಮುಳುಗಂಟು ರೋಗನ ತಡೆಗಟ್ಬೋದು ಮತ್ತು ಹುಳ ಚೆನ್ನಾಗಿ ಬರ್ತವೆ. ರೋಗಾಣು ಹೋದಾಗ ಗೂಡು ಚೆನ್ನಾಗಿ ಕಟ್ತವೆ ಅನ್ನೋ ವಿಷಯನ ತಿಳಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನೀಗ ತಿಳಿಸ್ಬೇಕಾದಂಥ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಒಂದು ನಲವತ್ತೊಂದು ಅಡಿ ಉದ್ದ ಇಪ್ಪತ್ತೈದು ಅಡಿ ಇರೋ ಮನೆಗೆ ಯಾವ ರೀತಿ ಸ್ವಚ್ಛ ಮಾಡಬೇಕು ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಆ ಥರದೊಂದು ಮನೆಗೆ ಮೊದಲೇಟ್ಗೆ ನೀವು ಇನ್ನೂರು ಲೀಟ್ರ್ ನೀರಿಗೆ ಒಂದು ಕೆ ಜಿ ಸುಳ್ಳ ಸುಣ್ಣ, ಒಂದು ಕೆ ಜಿ ಡೆಕಾಯಿಲ್ ಹಾಕ್ಕೊಂಡು, ಅಥವಾ ಡೆಕಾಯಿಲ್ ಇಲ್ಲ ಅಂದರೂ ಒಂದು ಕೆ ಜಿ ನಿರ್ಮಾ ಹಾಕೋಬಿಡಿ, ಒಂದು ಕೆ ಜಿ ಸುಣ್ಣ ಹಾಕ್ಕೊಳ್ಳಿ ಇನ್ನೂರು ಲೀಟ್ರ್ ನೀರಿಗೆ. ಇಪ್ಪತ್ತೈದು ಅಡಿ ಅಗಲ ನಲವತ್ತೊಂದು ಅಡಿ ಇರೋ ಮನೆಗೆ ಸ್ನೇಹಿತರೆ ಪೂರ್ತಿ ಸ್ಟ್ಯಾಂಡೆಲ್ಲ ನೆನೆ ಥರ ಚೆನ್ನಾಗಿ ಉಣಿಸ್ಬಿಡಿ ಸುಣ್ಣನೂ ಮ ನಿರ್ಮುದ್ ನೀರು. ಆವಾಗ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಬ್ರಷ್ ತಗೊಂಡು ನಿಮ್ಮ ಗಲೀಜು ಎಲ್ಲೆಲ್ಲಿ ಕಾಣಿಸ್ತೋ ಅಲ್ಲೆಲ್ಲ ಉಜ್ಜಿಬಿಡು, ನೀಟಾಗಿ ತೊಳೆದ್ಬಿಡಿ. ಶಿಸ್ತಾಗಿ ಒಂಚೂರು ನೆಲ, ಪರ್ದೆಗಳು, ಒಳಗಡೆ ಎಲ್ಲೆಲ್ಲ ಸ್ಟ್ಯಾಂಡ್ಗಳು ಕೆಳಗಡೆ. ಆಮೇಲೆ ಇನ್ನೊಂದು ವಿಚಾರ, ಸ್ಟ್ಯಾಂಡ್ ಕಾಲ್ಗೊಳಗಡೆ ಊಜಿ ನೊಣಗಳು ಸೇರ್ಕೊಬಿಡ್ತವೆ. ಊಜಿ ನೊಣಗಳು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಆಗಲ್ಲ, ಆದಷ್ಟು ಅವು ಸೊಪ್ಪಲ್ಲೇ ಬಂದ್ಬಿಡ್ತವೆ. ನಮ್ಮ ರೈತರುಗಳು ಊಜಿ ಕಂಟ್ರೋಲ್ ಮಾಡೋಕ್ಕೆ ನಾನಾ ರೀತಿ ಮಾಡ್ತಾ ಪ್ರಯತ್ನ ಮಾಡ್ತಾವ್ರೆ, ಆದರೂ ಅವು ಮನ್ಸನ್ನೇ ಮೀರಿಸಿ ಔಷಧಿ ಎಲ್ಲ ಕಂಡುಹಿಡಿದು ಬಿಡ್ತಲ್ಲ, ಹೊರಗೆ ನುಗ್ಗಿಬಿಡ್ತಾವೆ. ಆವಾಗ ಕಂಟ್ರೋಲ್ ಮಾಡೋಕ್ಕಲ್ಲ, ಒಂದು ಎರಡು ಹುಳ ಮೂರು ಹುಳ ಬಂದ್ಬಿಡ್ತವೆ. ಅವೇನು ಮಾಡ್ತವೆ, ಮೊಟ್ಟೆ ಇಕ್ಕಿ ಮರಿ ಮಾಡಿದಾಗ ಸ್ಟ್ಯಾಂಡಲ್ಲಿ ಕೆಳಗಡೆ ಸೇರಿಬಿಡ್ತಾವೆ. ಆ ಕಾಲು ಕೆಳಗಡೆ ಎಲ್ಲ ನೋಡಿ ಎತ್ತಿ ಮನೇನ ಮೊದಲೇಟ್ಗೆ ನಾನು ಹೇಳ್ದಂಗೆ ನಿರ್ಮಾ ಮತ್ತು ಸುಣ್ಣ ಇನ್ನೂರು ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಮನೆಯೆಲ್ಲ ಸಿಂಪಡಣೆ ಮಾಡಿಬಿಟ್ಟು ಫಸ್ಟ್ನೇ ದಿನ ನೀಟಾಗೆಲ್ಲ ತೊಳೆದ್ಬಿಟ್ಟು ಉಜ್ಜಿಬಿಡಿ. ಇನ್ನೊಂದು ಮಾರನೇ ದಿನಕ್ಕೆ ಸ್ನೇಹಿತರೆ, ಅದೇ ಇನ್ನೂರು ಲೀಟ್ರ್ ನೀರಿಗೆ ನಾಲ್ಕು ಕೆ ಜಿ ಬೀಚಿಂಗು. ನೋಡಿ ಕೇಳ್ಕೊಳ್ಳಿ, ಇದೇ ಮುಖ್ಯವಾದ ಪಾಯಿಂಟು. ನೀವು ಯಾರ್ಯಾರ ಮನೆಗೆ ಬೀಚಿಂಗ್ ಹಾಕಿ ತೊಳಿಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ರೋಗಾಣುಗಳು ಸತ್ತಿರಲ್ಲೋ. ಈಗ ಕೆಲವರು ಹೇಳ್ಬೋದು, ನಾವು ಏನು ಹೊಡೆಯಲ್ಲ ಹುಳ ಚೆನ್ನಾಗವೆ ಆಯ್ತವೆ ಅಂತ. ಆದರೆ ಕೆಲವೊಂದಷ್ಟು ಬೆಳೆ ಆಗ್ಬೋದು, ಕ್ರಮೇಣ ಕ್ರಮೇಣ ನಿಮ್ಮ ಮನೇಲಿ ರೋಗಾಣು ಸೇರ್ಕೊಂಡ್ಮೇಲೆ ನಿಮ್ಮದು ಅದೇ ಪರಿಸ್ಥಿತಿ ಆಯ್ತದೆ. ಸಿ ಎಸ್ ಆರ್ಗಂತೂ ಬೀಚಿಂಗ್ ಹೊಡೆಯಬೇಕು, ಸಿ ಬಿಗೂ ಅಷ್ಟೇ. ಬೀಚಿಂಗ್ ಯಾರು ಯಥೇಚ್ಛವಾಗಿ ಹೊಡಿತೀರಿ, ನಾಲ್ಕು ಕೆ ಜಿ ಐದು ಕೆ ಜಿ ಹೊಡಿತೀರಿ, ನಿಮ್ಮ ಮನೇಲಿ ರೋಗಾಣುಗಳು ಹೋಯ್ತವೆ. ಈ ಥರದೊಂದು ಪದ್ಧತಿ ನೀವೇನಾರು ನಾನು ಹೇಳ್ದಂಗೆ ಇನ್ನೂರು ಲೀಟ್ರ್ ನೀರಿಗೆ ನಾಲ್ಕು ಕೆ ಜಿ ಬೀಚಿಂಗ್ ಹಾಕ್ಕೊಂಡು ನೀವು ಚೆನ್ನಾಗಿ ಮನೆಯೆಲ್ಲ ನೀಟಾಗಿ ಹೊಡೆದ್ಬಿಟ್ಟು ಒಂದು ಚೂರು ಬಿಡ್ದಂಗೆ ಸ್ಟ್ಯಾಂಡ್ ಕೆಳಗಡೆ ಮೇಲ್ಗಡೆ ಎಲ್ಲ ಹೊಡೆದ ಹೊಡೆದಾದ್ಮೇಲೆ ಸ್ನೇಹಿತರೆ, ಕೆಳಗಡೆ ನಿರ್ಮುದ್ ನೀರು ಹಾಕಿ ಎಲ್ಲ ಉಜ್ಜಿ ತೊಳೆದಿರ್ತೀರಿ. ಆಮೇಲೆ ಸ್ವಚ್ಛವಾದ ನೀರಿಂದ ನೀಟಾಗಿ ತೊಳೆದು ಬಿಟ್ಬಿಟ್ರೆ ಅದಾದ ತೊಳೆದು ಎಂಟು ದಿನಕ್ಕೆ ನೀವು ಹುಳ ತಂದದ್ದು ಆದರೆ ನಿಮ್ಮ ಮನೆ ನೀಟಾಗಿರ್ತದೆ. ಈ ಥರದೊಂದು ಪದ್ಧತಿನ ನೀವು ಅಳಸ್ಕೊ ಅಳ ಅಳವಡಿಸ್ಕೋಬೇಕು. ಅಂದಮೇಲೆ ಸ್ನೇಹಿತರೆ, ನೀವು ಡೆಕಾಯಿಲಿಂದ ನೀವು ಬಳಸುವಂಥ ಪರ್ದ್ಗಳು, ಮಣೆಗಳು, ಬ ಒಂದು ಮಾಮೂಲಿ ಹುಳ ಹಾಯುವಂಥ ಬಟ್ಲುಗಳು, ಬೇಸನ್ಗಳು, ಇವೆಲ್ಲ ಬಟ್ಟೆಗಳು ಇವೆಲ್ಲ ತೊಳೆದು ಬಿಸಿಲಲ್ಲಿ ಹಾಕಬೇಕು. ಬಿಸಿಲಲ್ಲಿ ರೋಗಾಣುಗಳು ಸತ್ತೋಯ್ತವೆ. ರೋಗಾಣುಗಳು ಇರಲು ರೇಷ್ಮೆ ಹುಳಿನಂಥ ರೋಗಾಣುಗಳು ಬಿಸಿಲಲ್ಲಿ ಸತ್ತೋಯ್ತವೆ. ಮೋಡ ಬಂದಾಗ ಮತ್ತು ಮೊಳೆ ಚಳಿಗಾಲದಲ್ಲಿ ಉಲ್ಬಣಗೊಳ್ತವೆ, ಜಾಸ್ತಿ ಆಯ್ತವೆ. ಆದ್ರಿಂದನೇ ನಿಮ್ಮ ಮನೆಗೆ ನೀವು ಬೀಚಿಂಗ್ ಹಾಕ್ಕೊಂಡು ತೊಳೆದುದೇ ಆದರೆ ನಿಮ್ಮ ಮನೆಯಲ್ಲಿ ರೋಗಾಣುಗಳು ಕಮ್ಮಿ ಆಯ್ತವೆ ಮತ್ತು ಹಾಲು ಮುಳುಗಂಟು ಬರಲ್ಲ. ಈ ಪಾಯಿಂಟನ್ನು ನೀವು ಅರ್ಥ ಮಾಡ್ಕೋಬೇಕು. ಎಷ್ಟೋ ನಾನು ಕೇಳಿ ತಿಳ್ಕೊಂಡ ದೇಶದಿಂದ ನಮ್ಮ ರೈತರುಗಳಿಗೆ ಈ ವಿಷಯ ಮುಟ್ಟಿಸೋಣ ಅಂದ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಚಾನಲ್ ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.